ರೂಲ್ ಸಿಕ್ಸ್ಟೀನ್ ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಮಾಡುವ ಮುಖಾಂತರ ಈ ಕರ್ನಾಟಕದ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಆದ್ರೆ ಡೆವಲಪ್ಮೆಂಟ್ ಬಗ್ಗೆ ಆ ಕಾಲೇಜ್ ಇಲ್ಲ ಫಸ್ಟ್ ಸರಿ ಮುಖ್ಯಮಂತ್ರಿ ಆಗಿದ್ದ ಬಹಳ ಲಿಬರಲ್ ಕೊಡ್ತಾ ಇದ್ರು ನಾನು ಅವ್ರ ಜೊತೆಲಿ ಇದ್ದವನು ಈ ಸಾರಿ ಯಾಕೋ ಏನೋ ಡೆವಲಪ್ಮೆಂಟ್ ಗೆ ದುಡ್ಡು ಕೊಡ್ತಾ ಇಲ್ಲ ನಿಮ್ಗ ಒಂದ್ ಹೇಳ್ತೀನಿ ನಮ್ಮ ಮುನ್ಸ್ವಾಮಿಯವ್ರ ಕೂಗಾಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಂದು ಬೋರ್ ಕೊಡ್ತಾರೆ ಏನ್ ಮಾಡ್ಬೇಕು ನಾವು ಆರ್ನೂರು ಏಳ್ನೂರು ಹೆಜ್ಜೆ ಇರ್ತಾರೆ ಮಾದಿಗ ಸಮುದಾಯಕ್ಕೆ ಒಂದು ಒಲೆಯರ್ ಸಮುದಾಯಕ್ಕೆ ಒಂದು ನಾಯಕರ ಸಮುದಾಯಕ್ಕೆ ಒಂದು ಇಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಕೊಟ್ರೆ ಒಂದು ಬೋರ್ ಕೊಟ್ಟರೆ ಹೆಂಗ್ ಅಜ್ಜದ ನಾವು ನಾವು ಡೆವಲಪ್ಮೆಂಟ್ ಅಂದ್ರೆ ಏನು ಅದ ಅರ್ಥ ನಾನು ಹೇಳಿ ತಿಳ್ಕೊಬೇಕಲ್ಲ ಸಾಧಾರಣ ಒಂದು ಕೊನೆ ಪಕ್ಷ

ಇಪ್ಪತ್ತು ಇತ್ತು ಸ್ಟಾಂಪ್ ಪೇಪರ್ ಅಧ್ಯಕ್ಷೇ ರೂಪಾಯಿ ಕೊಡಬೇಕು ಇಷ್ಟೊಂದು ಜಾಸ್ತಿ ಆಗಿದೆ ಅದ್ರು ಬಿಡಿ ಲಿಕ್ಕರ್ ಅಂತೂ ಮೂರು ಜಾಸ್ತಿ ಆಗಿದೆ ಇವೆಲ್ಲವೂ ಯಾವ ನೀನ್ ಕುಡಿಯೋದು ಕಡಿಮೆ ಆಗಿಲ್ಲ ಬರೋರು ಕುಡಿಯೋದು ಕಡಿಮೆ ಆಗಿಲ್ಲ ಹಂಗಾಗಿ ಇದು ನಾನು ಏನ್ ಪ್ರಶ್ನೆ ಮಾಡ್ತೀನಿ ಅಧ್ಯಕ್ಷ ಇದ್ರೆ ಇಲ್ಲಿ ಕೋಟರು ಎಷ್ಟು ಬಂದಿದೆ ಸರ್ಕಾರಕ್ಕೆ ಮಾಹಿತಿ ಬೇಕಲ್ಲ ಈ ಟೋಟಲ್ ನಲ್ಲಿ ಎಷ್ಟು ಬಂದಿದೆ ಅಂತ ಮಾಹಿತಿ ಕೊಡಿ ಅದು ಕೊಟ್ಟಿಲ್ಲ ಬರೀ ಐವತ್ತಾರು ಸಾವಿರ ರೂಪಾಯಿ ಕೊಡೋಕ್ಕಿಲ್ಲ ನೀವೆ ಹಾಕಿದಿರಿ ಎಷ್ಟು ಅಮೌಂಟ್ ಸರ್ಕಾರಕ್ಕೆ ಫೈನಾನ್ಸ್ ಬಂದಿದ್ದು ಮುಖ್ಯಮಂತ್ರಿಗಳು ಹಾಗಾಗಿ ಇದ್ರ ಬಗ್ಗೆ ದಯಮಾಡಿ ಹೇಳ್ಬೇಕು ಈ ಸಂದರ್ಭದಲ್ಲಿ ಹೇಳ್ತಾ ಪಡಿತರ ಚೀಟಿ ಯಾರ್ಯಾರ ಮಾಡ್ತಾರೆ ದಯಮಾಡಿ ಅಂಗನವಾಡಿ ಕಾರ್ಯಕರ್ತರಿಗೆ ಆಶಾ ಕಾರ್ಯಕರ್ತರಿಗೆ ಬಿಸಿ ಊಟ ಮಾಡೋಕ್ಕೆ ದಯಮಾಡಿ ವಿತರಣ್ರೆ ಅವ್ರಿಗೆ ಕೂಡ ನಾಲ್ಕು ಸಾವಿರ ಐದು ಸಾವಿರ ಸಮಯದಲ್ಲಿ ಜೀವನ ಮಾಡ್ತಾರೆ ಅವ್ರಿಗೆ ನೀವು ರೇಷನ್ ಕಾರ್ಡ್ ವಿತರಣೆ ಬಹಳ ಕಷ್ಟ ಆಗಿತ್ತೆ ದಯಮಾಡಿ ಅದ್ರಲ್ಲಿ ಮಾಡಬಾರ್ದು ಈ ಸಂದರ್ಭದಲ್ಲಿ ಹೇಳ್ತಾ ಗ್ಯಾರಂಟಿ ಅನುಷ್ಠಾನಕ್ಕೆ ಅಧ್ಯಕ್ಷರಿಗೆ ಅದೇ ಅದೇ ಹೇಳ್ತೇನೆ ಗ್ಯಾರಂಟಿ ಗ್ಯಾರಂಟಿ ಅನುದಾನಕ್ಕೆ ಏನ್ ಐವತ್ತಾರು ಸಾವಿರ ಕೋಟಿ ಕೊಡ್ತಾ ಇದೀರಿ ನೀವು ಅದು ಸ್ಟೇಟ್ ಯಕ್ಷಕರಿಂದ ಕೊಡೋದು ಯಾವ ಪಾರ್ಟಿ ಫಂಡ್ ಅಲ್ಲ ಆದ್ರೆ ನಮ್ ಸರ್ ಈ ಸರ್ಕಾರ ಅನುಷ್ಠಾನ ಮಾಡಲಿಕ್ಕೆ ಕಾಂಗ್ರೆಸ್ ಕಾರ್ ಮಾಡಿ ಅನುದಾನ ಕೊರತೆ ಒಂದ್ ನಿಮಿಷ ಈ ಸರ್ಕಾರ ಬಂದ್ಮೇಲೆ ಇಂದ ಏನು ಗ್ರಾಂಟ್ ಕೊಟ್ಟಿದ್ರು ಅದಾದ್ರು ವಾಪಸ್ ತಗಡೆವ್ರೆ ಓಕೆ ಅಬ್ಧಾಪ ಕೆಲಸ ಮಾಡಿ ಕಂಟ್ರಾಕ್ಟ್ರ್ ನಿಂತವ್ರೆ ಸರಿ ಪೂರಾದ ಕೆಲಸ ಆಗಿದೆ ಐಮಾರ್ ಹಿಂದೆ ಏನ್ ಮುಂಜೂರಾಗಿತ್ತು ಓಕೆ ಏನ್ ಸರ್ಕಾರ ವಿತರ ಮಧ್ಯಮ ಎಲ್ಲ ರಿಲೀಸ್ ಮಾಡ್ಕೊಡ್ಬೇಕು ಅನ್ನೋದು ನಮ್ಮ ಗೊತ್ತಾಗಬೇಕ ಅದು ಕರೆಕ್ಟ್ ಈ ಎಲ್ ಒ ಸಿ ಬಗ್ಗೆ ಬಂದ್ರೆ ಓಕೆ ಕಂಟ್ರ್ಯಾಕ್ಟ್ರಿಂದ ಏನ್ ಪರಿಸ್ಥಿತಿ ಬಂದಿದೆ ಓಕೆ ಯಾರ್ ಕಾರ್ನಾರು ಮುನ್ನೂರು ಕೋಟಿ ಇನ್ನೂರು ಕೋಟಿ ಎಲ್ ಒ ಸಿ ಕೊಡ್ತಾರೆ ಓಕೆ ನಾನ್ ಹೆಸ್ರು ಹೇಳಕ್ ಬಯ್ಸಲ್ಲ ಆದ್ರೆ ಎರಡ್ ಕೋಟಿ ಮೂರ್ ಕೋಟಿ ಕೊಡೋದಿಲ್ಲ ಒಂದು ಮನೆ ಕೊಟ್ಟಿಲ್ಲ ಜಮೀನ್ ಜಮೀನ ಒಂದ್ ಮನೆ ಕೊಟ್ಟಿಲ್ಲ ಅವ್ರು ಯಾರು ಎಮ್ ಡಿ ಕರೆದಿ ಒಂದ್ ಸಾವಿರಮ್ಮ ಸೊಪ್ಪೇ ಆಗ್ಲಿಲ್ಲ ಸುಶೀಲಮ್ಮ ಸಾವಿರ ಮನೆ ಇನ್ನೂ ಒಂದು ಕೊಟ್ಟಿಲ್ಲ ಸಾವಿರದ ಏಳ್ನೂರ ಐವತ್ ಮನೆಗಳು ಕೊಟ್ಟಿದ್ವಿ ನಿಮಗೆ ನನ್ನ ಏಳ್ನೂರ ಐವತ್ ಮನೆಗಳು ನನಗೆ ಒಂದ್ ಸಾವಿರ ಆಗಿತ್ತು ಮನೆಗಳು ಇಲ್ಲ ಇಲ್ಲ ಕ್ಯಾನ್ಸಲ್ ಮಾಡಿ ಕುಲಗಲ್ ಒಂದುವರೆ ಸಾವಿರ ಕೊಟ್ಟಿರೋ ಎಸ್ ರಿಸರ್ವ್ ಇಟ್ಟಿದ್ವಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಅದನ್ನ ಆಕ್ಟ್ ಅದು ಅದನ್ನ ನಾವು ಭಾಗವಹಿಸಿದೀವಿ ಆಕ್ಟ್ ತಂದಿದ್ದಾರೆ ಸಂತೋಷ ಆದ್ರೆ ಎಸ್ ಸಿ ಎಸ್ ಟಿ ಕಾಳಿ ಕಾಂಕ್ರೀಟ್ ಇಲ್ಲ ಅಥವಾ ಚರಂಡಿ ಇಲ್ಲ ಏನು ಡೆವಲಪ್ಮೆಂಟ್ ಇಲ್ಲ ಹಾಗಾಗಿ ಆ ದುಡ್ಡು ಎಲ್ಲಿ ಹೋಯ್ತು ಪ್ರಶ್ನೆ ಮಾಡ್ ಮಾತಾಡಿದ್ದಾರೆ ಪದೇ ಪದೇ ರಿಪೀಟ್ ಮಾಡುವಂತ ಅವಶ್ಯ ಇಲ್ಲ ಎಂ ಬಗ್ಗೆ ಬಂದ್ರೆ ಕೆರೆ ತುಂಬಾ ಕಾರ್ಯಕ್ರಮ ಮಾಡಿದೆ ನಮ್ಮಲ್ಲಿ ಮೂವತ್ತೈದು ಕೆರೆಗೆ ಹಿಂದಿನ ಸರ್ಕಾರ ಮಂಜೂರು ಮಾಡಿದ್ರು ಅದಕ್ಕೆ ಜಾತ್ ಮೇಲೆಲ್ಲ ಆಗಿದೆ ಪೈಪ್ ಗೆ ದುಡ್ಡು ಕೊಡ್ತಾ ಇಲ್ಲ ನಾನು ಸರಿ ಹೋಗಿ ಮಿನಿಸ್ಟರ್ ಕೂತ್ಕೊಂಡು ಮಾತಾಡಿದ್ವಿ ಜನಕ್ಕೆ ತೊಂದರೆ ಆಗ್ತದೆ ಅಂದ್ರೆ ಕೆಲಸನೇ ಏನ್ ಡೆವಲಪ್ಮೆಂಟ್ ಮಾಡೋದು ಏನ್ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ತಿಳ್ಕೋಬೇಕಲ್ಲ ಮತ್ತೊಂದು ಅಂದ್ರೆ ಬಹಳ ಇಂಪಾರ್ಟೆಂಟ್ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಎಜುಕೇಶನ್ ಹೆಲ್ತ್ ಇವತ್ತು ಅತಿಥಿ ಶಿಕ್ಷಕರು ಕೊಡ್ತಿದ್ರು ಯಾರು ಮಾತಾಡಿ ನಮ್ ಸ್ನೇಹಿತರು ಹನ್ನೆರಡು ಸಾವಿರ ಲಕ್ಷ ಕೊಡ್ತಾರೆ ಅದೇ ಕೆ ಗೆ ಒಂಬತ್ತು ಕೋಟಿ ಹತ್ತು ಕೋಟಿ ಕೊಡ್ತಾರೆ ಬಯಸಿ ಯಾಕೆ ಕೊಡ್ತೀರಿ ಕ್ಷೇತ್ರ ನಾವು ಯಾಕೆ ಕಡಿಮೆ ಕೊಡ್ತೀರಿ

ಅದನ್ ಮಾತಾಡಿಗೆ ಕೊಡ್ಲಿಲ್ಲ ನನಗೆ ಅಂಗನವಾಡಿ ಆಯ್ತು ಅಧ್ಯಕ್ಷ ಅಂಗನವಾಡಿ ಸೋರ್ತವೆ ಸಣ್ಣ ಸಣ್ಣ ಸ್ಕೂಲ್ಗೆ ಅಂಗನವಾಡಿ ಸೋರ್ತವೆ ಅಂಗನವಾಡಿ ರಿಪೇರಿ ಅದು ಡೆವಲಪ್ಮೆಂಟ್ ಅಲ್ವಾ ಸ್ಕೂಲ್ ರಿಪೇರಿ ಡೆವಲಪ್ಮೆಂಟ್ ಅಲ್ವಾ ಇವತ್ ಏನಾಗಿ ಏನ್ ಡೆವಲಪ್ಮೆಂಟ್ ಅಂತ ನಾವು ತಗೋಬೇಕೀಗ ನೀವ್ ಕೂಡ ಎರಡು ಎರಡ್ ಸಾವಿರ ರೂಪಾಯಿ ನಾವು ಬಂದು ಕೂತಿರಬೇಕಿ ಸಂಜೆ ಅವ್ರಿಗು ಭಾಷಣ ಮಾಡ್ಬೇಕು ನೀವ್ ಹತ್ ಗಂಟೆಗೆ ಬನ್ನಿಂತ ಹನ್ನೊಂದುವರೆಗೆ ಇದಕ್ಕೆ ನಾವು ಬರ್ಬೇಕು ಇಲ್ಲಿ ನಾನೂರ ಐವತ್ತು ಕಿಲೋಮೀಟರ್ ಇಸ್ ಒಟ್ಟಿದ್ದೆ ಯೂಸ್ ಹಂಗಾಗಿ ನಾನು ಹೇಳ್ತೀನಿ ನಿಮ್ಗೆ ಎಷ್ಟಾದ್ರು ಮಳೆ ಅಮ್ಮ ಆಯ್ತು ಅಲ್ಲಿ ಮಾತಾಡಿ ಭಾಳಷ್ಟು ಡೆವಲಪ್ಮೆಂಟ್ ಯಾವ ಗೋಲ್ ರೇಟ್ ರೂಪಾಯಿ ಕೊಟ್ಟಿಲ್ಲ ನಂಬರ್ ಐವತ್ತಾರು ಗೋಲ್ರಟೆ ನಕ್ಷೇತ್ರದ ರೀ ಒಂದು ರೂಪಾಯಿ ಕೊಟ್ಟಿಲ್ಲ ಅದು ಡೆವಲಪ್ಮೆಂಟ್ ಉಂಟಾ ಹಾಗೆ ಏನು ಇವತ್ತು ಸಾಮಾನ್ಯವಾಗಿ ರಸ್ತೆ ಮುಟ್ಟಿಯಕ್ಕಾಗ್ಲಿ ಆಯ್ತು ಡೆವಲಪ್ಮೆಂಟ್ಗಾಗಲಿ ಸ್ಕೂಲ್ಗಾಗಲಿ ಕಾಲೇಜ್ಗಾಗಲಿ ನಾನು ಮಾನ್ಯ ಮುಖ್ಯಮಂತ್ರಿ ಒಂದು ಲೆಟರ್ ಕೊಟ್ಟೆ ಒಂದು ಡಿಪ್ಲೊಮಾ ಕಾಲೇಜ್ ಕೊಡಿ ಸ್ವಾಮಿ ಅಂತ ವರ್ಷ ಕೊಡ್ತೀರಿ ಅದೇ ಈ ವರ್ಷ ಮಕ್ಳು ಆಯ್ತು ಒಂದು ಲಾ ಕಾಲೇಜ್ ಆಯ್ತು ಕೊಡಿದ್ರೆ ವರ್ಷ ಕೊಡ್ತಿದ್ರೆ ಅಧ್ಯಕ್ಷ್ರೆ ಮಕ್ಳು ಸರ್ಕಾರ ಆದ್ರೇನು ಸರ್ಕಾರ ಆದ್ರ ಏನು ಅಧ್ಯಕ್ಷ್ರೆ ಮುಖ್ಯವಾಗಿ ಡೆವಲಪ್ಮೆಂಟ್ ಆಂಗಲ್ ಅಲ್ವಾ ಸರಿ ಹಾಗಾಗಿ ಈ ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಬಿಗ್ ಜೀರೋ ಏನೇನು ಆಗಿಲ್ಲ ಏನಪ್ಪಾ ಅಂದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರೆ ಅದ ಯಾರೋ ಪೋರ್ ಕೋರ್ಸಿದ್ರೆ ಪುಣ್ಯಾತ್ಮಿ ಮತ್ತಾರೋ ಒಬ್ರು ಯಾವ ಡೆವಲಪ್ಮೆಂಟ್ ನನಗೆ ನಿಜವಾಗಿಯೂ ದೇವರಾಜ್ ಅವರು ನಾನು ಅಸೋಸಿಯೇಟ್ ಸರ್ಕಾರದಲ್ಲಿ ಇವೆಲ್ಲ ಇಂತ ಇಂಥ ಕಂಜೂಸ್ ಸರ್ಕಾರ ನಾವು ನೋಡ್ಲೇ ಹೇಳಿ ಕಂಜೂಸ್ ಗೌರ್ಮೆಂಟ್